ಮೂರು ಮಿಲಿಯನ್ಗೂ ಹೆಚ್ಚು ಜನ ತಮ್ಮ ಭವಿಷ್ಯವೇನು ಅಂತ ಗೊತ್ತಾಗದೆ ಒಂದೇ ಸಾರಿ ಉಸಿರು ಬಿಟ್ಟಿದ್ದನ್ನ ಒಮ್ಮೆ ಕಲ್ಪಿಸಿಕೊಳ್ಳಿ. ಇದು ಯಾವುದೋ ಬ್ಲಾಕ್ಬಸ್ಟರ್ ಸಿನಿಮಾದ ದೃಶ್ಯ ಅಲ್ಲ, ಬದಲಿಗೆ ಇಡೀ ದೇಶದಲ್ಲಿ ನಡೀತಿರೋ ಒಂದು ನಿಜವಾದ, ತುಂಬಾ ಮುಖ್ಯವಾದ ಘಟನೆ. ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಎಂಟರಂದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ (SSC) ಒಂದು ಬಾಂಬ್ ನ್ಯೂಸ್ ಹೊರಹಾಕಿತು. ಅವರ Combined Higher Secondary Level (C H S L) Tier ಒಂದು ಪರೀಕ್ಷೆಯ ತಾತ್ಕಾಲಿಕ ಉತ್ತರ ಕೀಯನ್ನ ಬಿಡುಗಡೆ ಮಾಡಿದ್ದು. ಮೂರು ಪಾಯಿಂಟ್ ಸೊನ್ನೆ ಏಳು ಮಿಲಿಯನ್ ಅಭ್ಯರ್ಥಿಗಳಿಗೆ ಇದು ಬರೀ ಒಂದು ಆನ್ಲೈನ್ ಅಪ್ಡೇಟ್ ಆಗಿರಲಿಲ್ಲ. ಇದು ನಿಜಕ್ಕೂ ಸತ್ಯ ಹೊರಬರುವ ಕ್ಷಣ. ಅವರ ಸರ್ಕಾರಿ ಉದ್ಯೋಗದ ಕನಸು ನನಸಾಗುತ್ತಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋಕೆ ಸಿಕ್ಕ ಮೊದಲ ಸ್ಪಷ್ಟ ಹೆಜ್ಜೆ ಇದು. ಎಲ್ಲಾ ಕಡೆ ಈಗ ನಿರೀಕ್ಷೆ, ಆತಂಕ ಮನೆಮಾಡಿದೆ. ಕೀಯನ್ನ ಡೌನ್ಲೋಡ್ ಮಾಡ್ಕೊಂಡು, ಲೆಕ್ಕ ಹಾಕಿ, ಸೂಕ್ಷ್ಮವಾಗಿ ಪರಿಶೀಲಿಸೋಕೆ ಒಂದು ದೊಡ್ಡ ತರಾತುರಿ ಶುರುವಾಗಿದೆ. ಒಂದೇ ದಿನದ ಈ ಉತ್ತರ ಕೀ ಬಿಡುಗಡೆ ದೊಡ್ಡ ಮಟ್ಟದ ಸಂಚಲನ ಮೂಡಿಸಿದೆ. ಡಿಜಿಟಲ್ ಜಗತ್ತು ಈಗ ಬರೀ ಕ್ಲಿಕ್ಗಳು ಮತ್ತು ಲೆಕ್ಕಾಚಾರಗಳ ಯುದ್ಧಭೂಮಿ ಆದ ಹಾಗೆ ಆಗಿದೆ. ಪ್ರತಿಯೊಬ್ಬ ಅಭ್ಯರ್ಥಿಯೂ ಒಬ್ಬ ಡಿಟೆಕ್ಟಿವ್ ಇದ್ದ ಹಾಗೆ. ತಮ್ಮ ಉತ್ತರಗಳನ್ನ, ಅಧಿಕೃತ ಕೀಯನ್ನ ಹೋಲಿಸಿ, ತಮ್ಮ ಭವಿಷ್ಯವನ್ನ ಊಹಿಸೋಕೆ ಶತಪ್ರಯತ್ನ ಪಡ್ತಾ ಇದ್ದಾರೆ. ಗಡಿಯಾರ ಟಿಕ್ ಟಿಕ್ ಅಂತ ಓಡ್ತಿದೆ, ಪಣಕ್ಕೆ ಇಟ್ಟಿರೋದು ಇನ್ನೂ ದೊಡ್ಡದು. ಮಿಲಿಯನ್ಗಟ್ಟಲೆ ಸಿವಿಲ್ ಸರ್ವೀಸ್ ಆಕಾಂಕ್ಷಿಗಳಿಗೆ ಈ ತಕ್ಷಣದ ಉತ್ತರ ಕೀ ಬಿಡುಗಡೆ ಏನು ಹೇಳುತ್ತೆ? ಹಾಗಿದ್ರೆ, ಇಡೀ ದೇಶದಲ್ಲಿ ಈ ಉತ್ತರ ಕೀ ಯಾಕೆ ಇಷ್ಟೊಂದು ದೊಡ್ಡ ಸಂಚಲನ ಮೂಡಿಸಿದೆ? S S C C H S L Tier ಒಂದು ಪರೀಕ್ಷೆ ಅಂದ್ರೆ ಅದು ಸಾಮಾನ್ಯ ವಿಷಯ ಅಲ್ಲ ಕಣ್ರೀ. ನವೆಂಬರ್ ಹನ್ನೆರಡು ರಿಂದ ನವೆಂಬರ್ ಮೂವತ್ತು, ಎರಡು ಸಾವಿರದ ಇಪ್ಪತ್ತೈದು ರವರೆಗೆ ಒಂದಲ್ಲ ಎರಡಲ್ಲ, ಹಲವು ಪಾಳಿಗಳಲ್ಲಿ ನಡೀತು ಈ ಬೃಹತ್ ಪರೀಕ್ಷೆ. ನಿಜಕ್ಕೂ ಇದೊಂದು ದೊಡ್ಡ ಕೆಲಸ, ಅದ್ಭುತ ವ್ಯವಸ್ಥೆ. ಇಡೀ ಭಾರತಾದ್ಯಂತ ಸಾವಿರಾರು ಪರೀಕ್ಷಾ ಕೇಂದ್ರಗಳು, ಲಕ್ಷಾಂತರ ಯುವಕರ ಮನಸ್ಸಿನಲ್ಲಿರೋ ಗಂಭೀರತೆ, ಭರವಸೆ, ಆತಂಕ ಎಲ್ಲವನ್ನೂ ಸೇರಿಸಿ ಒಂದು ರೀತಿಯ ಸದ್ದು ಮಾಡ್ತಾ ಇತ್ತು ಅಂತ ಹೇಳಬಹುದು. ಯಾಕಂದ್ರೆ ಪ್ರತಿಯೊಬ್ಬರೂ ಒಂದೊಳ್ಳೆ ಸ್ಥಾನ ಪಡೆಯೋ ಕನಸು ಹೊತ್ತು ಬಂದಿದ್ರು. ಇದು ಬರೀ ಒಬ್ಬರ ಮಹತ್ವಾಕಾಂಕ್ಷೆ ಅಷ್ಟೇ ಅಲ್ಲ. ಸರ್ಕಾರದೊಳಗಿರೋ ಮೂರು ಸಾವಿರದ ನೂರ ಮೂವತ್ತೊಂದು ಮಹತ್ವದ ಹುದ್ದೆಗಳನ್ನ ತುಂಬೋಕೆ ರೂಪಿಸಿರೋ ಒಂದು ದೊಡ್ಡ ರಾಷ್ಟ್ರೀಯ ನೇಮಕಾತಿ ಅಭಿಯಾನ ಇದು. ಈ ಹುದ್ದೆಗಳು ಅಂದ್ರೆ ನಮ್ಮ ಭಾರತದ ಆಡಳಿತ ವ್ಯವಸ್ಥೆಯ ಬೆನ್ನೆಲುಬು ಇದ್ದಂತೆ. ಇದ್ರಲ್ಲಿ Lower Division Clerk L D C, Junior Secretariat Assistant J S A ಮತ್ತೆ ಡೇಟಾ ಎಂಟ್ರಿ ಆಪರೇಟರ್ ಡಿಒ ನಂತಹ ಸ್ಥಾನಗಳು ಸೇರಿವೆ. ಹಲವರಿಗೆ ಈ ಹುದ್ದೆಗಳಲ್ಲಿ ಒಂದನ್ನ ಗಿಟ್ಟಿಸಿಕೊಳ್ಳೋದು ಬರೀ ಕೆಲಸ ಅಷ್ಟೇ ಅಲ್ಲ. ಇದೊಂದು ಸ್ಥಿರತೆ, ಸಮಾಜದಲ್ಲಿ ಗೌರವ ಮತ್ತು ಉತ್ತಮ ಜೀವನಕ್ಕೆ ಹೊಸ ದಾರಿ. ಈ ಸ್ಪರ್ಧೆ ಎಷ್ಟು ದೊಡ್ಡದು ಅಂದ್ರೆ ನೋಡಿ. ಮೂರು ಮಿಲಿಯನ್ಗಿಂತಲೂ ಹೆಚ್ಚು ಅಭ್ಯರ್ಥಿಗಳು ಕೇವಲ ಮೂರು ಸಾವಿರದಷ್ಟು ಹುದ್ದೆಗಳಿಗಾಗಿ ಸೆಣಸಾಡ್ತಿದ್ದಾರೆ. ಇದು ಪ್ರತಿಯೊಬ್ಬರ ಮೇಲೂ ಎಂತಹ ದೊಡ್ಡ ಒತ್ತಡ ಸೃಷ್ಟಿಸಿದೆ ಮತ್ತು ಒಂದೊಂದು ಅಂಕಕ್ಕೂ ಎಷ್ಟೊಂದು ಬೆಲೆಯಿದೆ, ಎಂತಹ ಮಹತ್ವ ಇದೆ ಅನ್ನೋದನ್ನ ತೋರಿಸುತ್ತೆ. ಪ್ರತಿ ಪ್ರಶ್ನೆಗೆ ಉತ್ತರಿಸೋದು, ಒಂದೊಂದು ಅಂಕ ಗಳಿಸೋದು ಅಥವಾ ಕಳೆದುಕೊಳ್ಳೋದು, ಇವೆಲ್ಲವೂ ವೈಯಕ್ತಿಕವಾಗಿ ಮತ್ತು ಕುಟುಂಬದ ದೊಡ್ಡ ನಿರೀಕ್ಷೆಗಳ ಭಾರವನ್ನು ಹೊತ್ತುಕೊಂಡಿವೆ. ಈಗ ಈ ಉತ್ತರ ಕೀ ಬಿಡುಗಡೆ ಆಗಿರೋದು, ಸ್ಪರ್ಧೆ ಅಂದ್ರೆ ಏನು ಅನ್ನೋದನ್ನ ನೇರವಾಗಿ ಅಭ್ಯರ್ಥಿಗಳ ಎದುರು ತಂದು ನಿಲ್ಲಿಸಿದೆ.
ತಮ್ಮ ಪ್ರದರ್ಶನ ಹೇಗಿದೆ ಅನ್ನೋದನ್ನ ಅವರು ಈಗ ನೇರವಾಗಿ ಎದುರಿಸಲೇಬೇಕು. ಈ ಅತಿ ಮುಖ್ಯ ಮಾಹಿತಿ ಪಡೆಯೋಕೆ ಸಮಯ ಸಖತ್ ಕಡಿಮೆ ಇದೆ. ಇದೊಂದು ಟೈಮ್ ರೇಸ್ ಇದ್ದ ಹಾಗೆ. ಅಭ್ಯರ್ಥಿಗಳು S S C dot gov dot I N ಅನ್ನೋ ಅಧಿಕೃತ ವೆಬ್ಸೈಟ್ಗೆ ತಮ್ಮ ರಿಜಿಸ್ಟ್ರೇಷನ್ ಡೀಟೇಲ್ಸ್ ಹಾಕಿ ಲಾಗಿನ್ ಆಗಿ, ಪ್ರಾವಿಷನಲ್ ಆನ್ಸರ್ ಕೀ ಮತ್ತು ತಮ್ಮ ರೆಸ್ಪಾನ್ಸ್ ಶೀಟ್ಗಳನ್ನು ಡೌನ್ಲೋಡ್ ಮಾಡಿಕೊಳ್ಳೋಕೆ ಮುಗಿಬೀಳ್ತಾ ಇದ್ದಾರೆ. ಆದ್ರೆ ಇದೇನು ಆರಾಮಾಗಿ ಮಾಡೋ ಪ್ರಾಸೆಸ್ ಅಲ್ಲ ಬಿಡಿ, ಡೌನ್ಲೋಡ್ ಮಾಡೋಕೆ ಸಿಗೋ ಟೈಮ್ ತುಂಬಾನೇ ಕಡಿಮೆ. ಡಿಸೆಂಬರ್ ಹನ್ನೊಂದು, ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆರು ಗಂಟೆಗೆ ಸರಿಯಾಗಿ ಈ ವಿಂಡೋ ಮುಚ್ಚಿ ಹೋಗುತ್ತೆ. ಈ ಕಡಿಮೆ ಡೆಡ್ಲೈನ್ ಈಗಾಗಲೇ ಟೆನ್ಷನ್ನಲ್ಲಿ ಇರೋ ಅಭ್ಯರ್ಥಿಗಳಿಗೆ ಇನ್ನೂ ಟೆನ್ಷನ್ ಹೆಚ್ಚಿಸಿದೆ. ಅಭ್ಯರ್ಥಿಗಳು ತಾವು ಬರೆದ ಉತ್ತರಗಳನ್ನು ಅಧಿಕೃತ ಉತ್ತರಗಳ ಜೊತೆ ತುಂಬಾ ಎಚ್ಚರಿಕೆಯಿಂದ ಕ್ರಾಸ್ ಚೆಕ್ ಮಾಡ್ತಿರೋದ್ರಿಂದ ಪ್ರತಿ ನಿಮಿಷವೂ ಇಲ್ಲಿ ಮುಖ್ಯ ಆಗುತ್ತೆ. ಡಿಜಿಟಲ್ ಜಗತ್ತಿನಲ್ಲಿ ಈ ಗಡಿಬಿಡಿ ಎಷ್ಟಿದೆ ಅಂದ್ರೆ, S S C C H S L answer key ಎರಡು ಸಾವಿರದ ಇಪ್ಪತ್ತೈದು ಮತ್ತೆ S S C C H S L answer key link ಅನ್ನೋ ಸರ್ಚ್ಗಳು ಆನ್ಲೈನ್ನಲ್ಲಿ ತುಂಬಾನೇ ಟ್ರೆಂಡ್ ಆಗ್ತಾ ಇವೆ. ಅಲ್ಲಿರೋ ಟ್ರಾಫಿಕ್ ಎಷ್ಟಿದೆ ಅಂದ್ರೆ, ಸರಿ ಪೋರ್ಟಲ್ ಸಿಗಲಿ ಅಂತ S S C dot gov dot I N ಅನ್ನ ಬೇರೆ ಬೇರೆ ತರಹ ಟೈಪ್ ಮಾಡಿ ಸರ್ಚ್ ಮಾಡ್ತಾ ಇದ್ದಾರೆ ಎಷ್ಟೋ ಅಭ್ಯರ್ಥಿಗಳು. ಇದು ಬರೀ ಸ್ಕೋರ್ ಚೆಕ್ ಮಾಡೋ ವಿಷಯ ಅಲ್ಲ ಬಿಡಿ, ಕೈಯಲ್ಲಿರೋ ಈ ಕಡಿಮೆ ಸಮಯದಲ್ಲೇ ಈ ಡಿಜಿಟಲ್ ರಶ್ನಲ್ಲಿ ದಾರಿ ಮಾಡಿಕೊಂಡು ತಾವು ಹೇಗೆ ಪರ್ಫಾರ್ಮ್ ಮಾಡಿದ್ದೀವಿ ಅಂತ ಕ್ಲಿಯರ್ ಆಗಿ ತಿಳ್ಕೊಳ್ಳೋದು. ಈ ಅವಕಾಶ ಕೈ ತಪ್ಪಿ ಹೋಗೋ ಮುಂಚೆ. ಖಂಡಿತ, ನೈಸರ್ಗಿಕ ಮತ್ತು ಸಂಭಾಷಣಾತ್ಮಕ ಕನ್ನಡದಲ್ಲಿ ಹೀಗಿರಬಹುದು. ಬರೀ ಮಾರ್ಕ್ಸ್ ಚೆಕ್ ಮಾಡೋದಷ್ಟೇ ಅಲ್ಲ, ಈ ಆನ್ಸರ್ ಕೀ ಬಿಡುಗಡೆ ಆಗಿರೋದು ಅಭ್ಯರ್ಥಿಗಳಿಗೆ ಏನಾದ್ರೂ ತಪ್ಪುಗಳಿದ್ರೆ ಅದನ್ನ ಚಾಲೆಂಜ್ ಮಾಡೋಕೆ ಒಂದು ಮುಖ್ಯವಾದ ಅವಕಾಶವನ್ನ ಕೊಟ್ಟಿದೆ. ಡಿಸೆಂಬರ್ ಎಂಟರಿಂದ ಡಿಸೆಂಬರ್ ಹನ್ನೊಂದು, ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆರು ಗಂಟೆ ತನಕ ಎಸ್ಎಸ್ಸಿ ಒಂದು ಅಬ್ಜೆಕ್ಷನ್ ಪ್ರಕ್ರಿಯೆಯನ್ನ ಶುರು ಮಾಡಿದೆ. ಆನ್ಸರ್ ಕೀ ತಾತ್ಕಾಲಿಕ ಅಂತ ಯಾಕೆ ಹೇಳ್ತಾರೆ ಅನ್ನೋದು ಇಲ್ಲಿ ನಿಜವಾಗ್ಲೂ ಮಹತ್ವ ಪಡೆಯುತ್ತೆ. ಏನಾದ್ರೂ ಒಬ್ಬ ಅಭ್ಯರ್ಥಿಗೆ ಅಧಿಕೃತ ಆನ್ಸರ್ ತಪ್ಪಿದೆ ಅಂತ ಅನ್ಸಿದ್ರೆ, ಅವರಿಗೆ ತಮ್ಮ ಸ್ಕೋರ್ಗಾಗಿ ಹೋರಾಡೋಕೆ ಒಂದು ಚಾನ್ಸ್ ಇದೆ. ಪ್ರತಿ ಅಬ್ಜೆಕ್ಷನ್ಗೂ ಐವತ್ತು ರೂಪಾಯಿ ಪ್ರೊಸೆಸಿಂಗ್ ಫೀ ಕಟ್ಟಬೇಕು. ಈ ಚಿಕ್ಕ ಅಮೌಂಟ್ ತುಂಬಾ ದೊಡ್ಡ ವ್ಯತ್ಯಾಸವನ್ನ ತರಬಹುದು. ಒಂದು ವೇಳೆ ನಿಮ್ಮ ಅಬ್ಜೆಕ್ಷನ್ ಒಪ್ಪಿಕೊಂಡ್ರೆ, ಈ ಫೀ ಕೂಡ ವಾಪಸ್ ಬರುತ್ತೆ. ಇದು ಎಸ್ಎಸ್ಸಿ ನ್ಯಾಯಬದ್ಧವಾಗಿ ನಡೆದುಕೊಳ್ಳುತ್ತೆ ಅನ್ನೋದನ್ನ ತೋರಿಸುತ್ತೆ. ಆದ್ರೆ ಈ ಪ್ರಕ್ರಿಯೆ ತುಂಬಾ ನಿಖರವಾಗಿರಬೇಕು. ಅಭ್ಯರ್ಥಿಗಳು ತಮ್ಮ ಅಬ್ಜೆಕ್ಷನ್ಸ್ಗಳನ್ನ ಸರಿಯಾದ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಜೊತೆ ಸಲ್ಲಿಸಬೇಕು, ಅಂದ್ರೆ ತಮ್ಮ ವಾದಕ್ಕೆ ಪ್ರಬಲ ಪುರಾವೆಗಳನ್ನ ಒದಗಿಸಬೇಕು. ಡಿಸೆಂಬರ್ ಹನ್ನೊಂದರ ಡೆಡ್ಲೈನ್ ಮುಗಿದ ನಂತರ ಸಲ್ಲಿಸಿದ ಯಾವುದೇ ಅಬ್ಜೆಕ್ಷನ್ಗಳನ್ನ ಪರಿಗಣಿಸೋದಿಲ್ಲ, ಅವು ಎಷ್ಟೇ ಸರಿ ಇದ್ರೂ ಕೂಡ. ಈ ಅಬ್ಜೆಕ್ಷನ್ ವಿಂಡೋ ಅನ್ನೋದು ಒಂದು ರೀತಿ ಚಿಕ್ಕ, ಆದ್ರೆ ಬಹಳ ಮುಖ್ಯವಾದ ಕಾನೂನು ಸಮರ ಇದ್ದ ಹಾಗೆ. ಇಲ್ಲಿ ನೀವು ಕೊಡುವ ಪ್ರತಿಯೊಂದು ಸಾಕ್ಷ್ಯ, ಪ್ರತಿಯೊಂದು ವಾದವೂ ಒಬ್ಬ ಅಭ್ಯರ್ಥಿಯ ಅಂಕಗಳನ್ನಷ್ಟೇ ಅಲ್ಲದೆ, ಸಾವಿರಾರು ಜನರ ಕಟ್ ಆಫ್ ಮಾರ್ಕ್ನ ಕೂಡ ಬದಲಾಯಿಸಬಹುದು, ಇಡೀ ಮೆರಿಟ್ ಲಿಸ್ಟ್ ಅನ್ನೇ ಮರುರೂಪಿಸಬಹುದು. ಈ ಉತ್ತರ ಕೀ ಬಿಡುಗಡೆ ತಕ್ಷಣವೇ ಬಹಳ ದೊಡ್ಡ ಪರಿಣಾಮಗಳನ್ನ ಬೀರುತ್ತೆ. ಯಾಕಂದ್ರೆ ಇದು ಮೂರು ಮಿಲಿಯನ್ಗೂ ಹೆಚ್ಚು ಜನರ ಭವಿಷ್ಯದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಅಭ್ಯರ್ಥಿಗಳು ತಮ್ಮ ಉತ್ತರಗಳನ್ನು ಅಧಿಕೃತ ಕೀ ಜೊತೆ ಹೋಲಿಸಿ, ತಮಗೆ ಎಷ್ಟು ಅಂಕಗಳು ಬರಬಹುದು ಅನ್ನೋದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಇದರಿಂದ ಭಾರೀ ಪೈಪೋಟಿಯ ಟೈಯರ್ ಎರಡು ಆಯ್ಕೆ ಪ್ರಕ್ರಿಯೆಗೆ ಮುಂದೆ ಹೋಗುವ ಸಾಧ್ಯತೆ ಎಷ್ಟು ಅಂತ ಅವರಿಗೆ ಗೊತ್ತಾಗುತ್ತೆ. ಈ ಕೀ ತಾತ್ಕಾಲಿಕವಾಗಿ ಬಿಡುಗಡೆ ಮಾಡಿರೋದು ಅಂದ್ರೆ ಈಗ ಬರುವ ಆಕ್ಷೇಪಣೆಗಳು ಬರೀ ಔಪಚಾರಿಕ ಅನ್ನೋದಲ್ಲ.
ಬದಲಿಗೆ ಅವು ಅಂತಿಮ ಅಂಕಗಳನ್ನೇ ಸಂಪೂರ್ಣವಾಗಿ ಬದಲಾಯಿಸುವ ಶಕ್ತಿ ಹೊಂದಿವೆ. ಹಾಗಾಗಿ ಯಾರು ಅರ್ಹತೆ ಪಡೆಯುತ್ತಾರೆ ಅನ್ನೋದನ್ನ ಕೊನೆಗೆ ನಿರ್ಧರಿಸುತ್ತವೆ. ಮುಂದೆ ಏನಾಗುತ್ತೆ ಅಂದ್ರೆ, SSC ಎಲ್ಲಾ ಮಾನ್ಯ ಆಕ್ಷೇಪಣೆಗಳನ್ನು ನಿಖರವಾಗಿ ಪರಿಶೀಲಿಸಿ, ಬಗೆಹರಿಸಿದ ಮೇಲೆ ಮಾತ್ರ ಅಂತಿಮ ಉತ್ತರ ಕೀ ಬಿಡುಗಡೆಯಾಗುತ್ತೆ. ಪೂರ್ಣ ಫಲಿತಾಂಶ, ಅಂದ್ರೆ ಎಲ್ಲಾ ಸತ್ಯ ಹೊರಬರುವ ಕ್ಷಣ, ಎರಡು ಸಾವಿರದ ಇಪ್ಪತ್ತಾರರ ಜನವರಿ ತಿಂಗಳಲ್ಲಿ ಬರಬಹುದು ಅಂತ ನಿರೀಕ್ಷೆ ಇದೆ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ಗೆ SSC ಆದ್ರೆ, ಭಾರತದ ಅತಿ ದೊಡ್ಡ ಮತ್ತು ಅತಿ ಮುಖ್ಯವಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದು ಒಂದಾಗಿರೋದ್ರಿಂದ, ಈ ಇಡೀ ಪ್ರಕ್ರಿಯೆ ಒಂದು ದೊಡ್ಡ ಆಡಳಿತಾತ್ಮಕ ಮೈಲಿಗಲ್ಲು. ಲಕ್ಷಾಂತರ ಜನರ ಕನಸು ಮತ್ತು ಭವಿಷ್ಯವನ್ನೇ ಹಿಡಿದಿಟ್ಟಿರುವ ಈ ಆಯ್ಕೆ ವ್ಯವಸ್ಥೆಯ ವಿಶ್ವಾಸಾರ್ಹತೆ ಮತ್ತು ಪಾರದರ್ಶಕತೆಯನ್ನು ಉಳಿಸಿಕೊಳ್ಳಲು, ಈ ಕೀಗಳನ್ನು ಸಮಯಕ್ಕೆ ಸರಿಯಾಗಿ ಮತ್ತು ನಿಖರವಾಗಿ ಬಿಡುಗಡೆ ಮಾಡೋದು, ಜೊತೆಗೆ ಪಾರದರ್ಶಕವಾಗಿ ಆಕ್ಷೇಪಣೆಗಳನ್ನು ಪರಿಶೀಲಿಸುವ ಪ್ರಕ್ರಿಯೆ ಖಂಡಿತಾ ಬಹಳ ಮುಖ್ಯ.